Hi friends, welcome or welcome back to AnuMohan YouTube channel. ಹೇಗಿದ್ದೀರಾ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು vlog ಮಾಡಿ ತುಂಬ ದಿನ ಆಗಿತ್ತು, ಹಂಗಾಗಿ ಇವತ್ತು vlog ಮಾಡ್ತಾಯಿದ್ದೀನಿ, ನೋಡ್ತಾ ಇರಿ. ಇವತ್ತು ಬೆಳಗ್ಗೆ 11 ಗಂಟೆಯಿಂದ vlog ಮಾಡ್ತಾಯಿದ್ದೀನಿ, ನೋಡ್ತಾಯಿರಿ. ನೋಡಿ, ಈಗ ತಾನೇ ಟೌನಲ್ಲಿ ಹೋಗಿ ಬಂದೆ. ಒಂದು ಸ್ವಲ್ಪ ತರಕಾರಿ ಖಾಲಿಯಾಗಿತ್ತು, ಹಂಗಾಗಿ ತರಕಾರಿ ತೊಗೊಂಡು, ಮತ್ತು ನಮ್ಮ ಪಾಪುಗೆ ಒಂದು ಸ್ವಲ್ಪ ಫ್ರೂಟ್ಸ್ ತೊಗೊಂಡು, ಆ್ಯಂಡ್ ಅದಾದಮೇಲೆ ಇವತ್ತಿನ್ನೂ ಸಾಂಬಾರು ಮಾಡಬೇಕು, ಇನ್ನೂ ಸಾಂಬಾರು ಮಾಡಿಲ್ಲ. ಕೊತ್ತಂಬರಿ ಸೊಪ್ಪು, ಪುದೀನ ಆ್ಯಂಡ್ ಬೀಟ್ರೂಟ್ ಜ್ಯೂಸ್ ಮಾಡೋಕ್ಕೆಲ್ಲ ಕಂಪ್ಲೀಟಾಗಿ ಖಾಲಿಯಾಗೋಗ್ಬಿಟ್ಟಿದೆ ಮನೆಯಲ್ಲಿ. ಹಾಗಾಗಿ ಇವಾಗ ಸ್ವಲ್ಪ ತೊಗೊಂಡೆ. ಆ್ಯಂಡ್ ನಿಂಬೆಹಣ್ಣು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಟೊಮೊಟೊ, ಇಷ್ಟು ತಂದಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ಯಾಕೋ ಏನೋ ಗೊತ್ತಿಲ್ಲ, ಹಾಗಲಕಾಯಿ ತಿನ್ನಬೇಕು ಅನ್ನಿಸ್ತಾ ಇತ್ತು, ಹಾಗಾಗಿ ಹಾಗಲಕಾಯಿ ತಂದಿದ್ದೀನಿ. ಅಂದರೆ ಹಾಗಲಕಾಯಿ ಸಾಂಬಾರು ಮಾಡಬೇಕು, ಯಾವತ್ತೂ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡ್ತೀನಿ. ಅದು ಹೆಂಗೆ ಬರುತ್ತೆ ಅಂತ ಹೇಳ್ತೀನಿ, ನಿಮಗೇನು ನಾನು ತೋರಿಸಲ್ಲ, ಯಾಕೆ ಅಂತಂದರೆ ನನಗೆ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಫಸ್ಟ್ ಟೈಮು ಹಾಗಲಕಾಯಿ ತಂದಿದ್ದೀನಿ, ಮಾಡೋಣ ಅಂತ ಹೇಳ್ಬಿಟ್ಟು ಕಲಿತಾ ಇದ್ದೀನಿ ಇನ್ನೂ ಈಗೀಗ ಎಲ್ಲನೂ ನಾನು. ಅಂದರೆ ಇದು ಹಾಗಲಕಾಯಿ ಬಗ್ಗೆ ವಿಷ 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 ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ಮಾಡಿರಲಿಲ್ಲ, ಹಂಗಾಗಿ ಹಾಗಲಕಾಯಿ ತಂದಿದ್ದೀನಿ, ಇದು ಮಾಡಬೇಕು. ನಮ್ಮ ಪಾಪುಗೆ ಅಂದರೆ ಇಷ್ಟ ಕಿವಿ ಫ್ರೂಟ್ಸ್ ಅಂದರೆ, ಹಾಗಾಗಿ ಇದೊಂದು ಬಾಕ್ಸು. ಆಮೇಲೆ ಗ್ರೇಪ್ಸು, ಆಪಲ್ಲು, ದಾಳಿಂಬೆ ಎಲ್ಲ ಮಿಕ್ಸು 2 kg ತಂದಿದ್ದೀನಿ. ಅದಾದಮೇಲೆ ನಮ್ಮ ಪಾಪುಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಆಟ ಆಡೋದು ಟಾಯ್ಸ್ ತಂದಿದ್ದೀನಿ. ಮರಳಲ್ಲಿ ಆಟ ಆಡೋದು ಅಂತ ಇದು ಏನೇನೋ ಕೊಟ್ಟಿದ್ದಾರೆ, ನೀರಲ್ಲಿ ನೀರು ಹಾಕೋದು ಗಿಡಗಳಿಗೆ, ಆ ಥರ ಏನೇನೋ ಕೊಟ್ಟಿದ್ದಾರೆ. ಅವಳು ಬಂದಮೇಲೆ ಅವಳಿಗೆ ಸರ್ಪ್ರೈಸ್ ಕೊಡೋಣ. ಇನ್ನೂ ಅವಳಿಗೆ ಪಾಪ ಯಾವಾಗಲೂ ಈ ನಡುವೆ ಏನೂ ಜಾಸ್ತಿ ತಂದು ಕೊಟ್ಟಿಲ್ಲ, ಹಂಗಾಗಿ ತಂದಿದ್ದೀನಿ, ಕೊಡೋಣ, ನೋಡೋಣ ಅವಳು ಹೆಂಗೆ ಯಾವ ಥರ ರಿಯಾಕ್ಷನ್ ಮಾಡ್ತಾಳೆ ಅಂತ. ಆ್ಯಂಡ್ ಮರಳು ತಂದುಕೊಡ್ತೀನಿ ಆಟಾಡೋಕ್ಕೆ, ಇಲ್ಲೇ ಕೆಳಗಡೆ ಐತೆ. ಈ ಜೊತೆ ತಂದುಕೊಟ್ರೆ ಆರಾಮಾಗಿ ಆಟಾಡ್ಕೊಂಡಿರ್ತಾಳೆ, ಚೆನ್ನಾಗಿರುತ್ತೆ. ಮಕ್ಕಳು ಮರಳಲ್ಲೆಲ್ಲ ಆಟಾಡಬೇಕು ಅಂತ ಹೇಳ್ಬಿಟ್ಟು ಇದು ಅಲ್ಲಿತ್ತು, ನೆನಪು ಬಂತು, ಹಂಗಾಗಿ ತೊಗೊಂಡೆ.
ಓಕೆನಾ? vlog continue ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಇದೆಲ್ಲ ಎತ್ತಿಟ್ಬಿಡ್ತೀನಿ, ಈಗ ಫ್ರಿಜ್ಜಲ್ಲಿ ಜೋಡಿಸ್ಕೊಬಿಡ್ಬೇಕು. ಇವಾಗ ಟೈಮು ಆಲ್ಮೋಸ್ಟು 12:30 ಆಗಿದೆ. 12:30, 12:40 ಆಗ್ತಾ ಬಂತು. ಹಂಗಾಗಿ ಇದೆಲ್ಲ ಜೋಡಿಸ್ಕೊಂಡ್ಬಿಟ್ರೆ ಬೇಗ ಹೋಗಿ ಕರ್ಕೊಂಬಂದ್ಬಿಡ್ಬೋದು. ಓಕೆನಾ? vlog continue ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಕಣ್ಮುಚ್ಕೊಂಡಿದ್ಯಾ? ನೋಡಿ, ಇವಾಗ ನಮ್ಮ ಪಾಪುಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ. ತೆಗಿ ಕೈ ಚಿನ್ನಿ, ಸರ್ಪ್ರೈಸ್ ಕೊಡಲಾ? ಏನು ಕೊಡಲಿ ಸರ್ಪ್ರೈಸ್? ಏನು ತಂದಿದ್ದೀನಿ ಅಂದ್ಕೊಂಡಿದ್ಯಾ? ಹೇಳು, ಏನು ಬೇಕು ನಿಂಗೆ? ಕೊಡಲ ಸರ್ಪ್ರೈಸು? ಕಣ್ಣು ಮುಚ್ಕೊ. ಕಣ್ಣು ಬಿಡಬಾರ್ದು, ಕಣ್ಣು ಬಿಟ್ಟರೆ ನೀನು ಔಟ್. ಎದ್ದು ನಿಂತ್ಕೋ, ಕಣ್ಣು ಮುಚ್ಕೋಬೇಕು. ಕಣ್ಣು ಮುಚ್ಕೋ, ಕಣ್ಣು ಬಿಟ್ಟರೆ ನಾನು ಕೊಡಲ್ಲ ಇವಾಗ. ಮತ್ತೋಗಿ ನಾನು. ಆಹಾ, ಮತ್ತು ಕಣ್ಣು ಮುಚ್ಕೊ ಕರೆಕ್ಟಾಗಿ, ಎರಡು ಕೈಯಲ್ಲಿ ನಿಂತ್ಕೋಬೇಕಮ್ಮ. ಸರ್ಪ್ರೈಸ್ ಏನಂತ ಗೊತ್ತಾಯ್ತಾ? ಮರಳಲ್ಲಿ ಆಟ ಆಡೋದು, ಜಿಯ ಒಯ್ಯೋದು ಎಲ್ಲ ಆಯ್ತು ನೋಡೋದ್ರಲ್ಲಿ. ಬಾ, ಓಪನ್ ಮಾಡಿವಿ. ಏನು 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 ಏನಮ್ಮ ನೀನು ಮಾಡಿದ್ದಿವಾಗ? ಏನಿದು? ನೋಡಿ, ಮರಳು ತಂದಿದ್ದೀನಿ. ಈಗ ನಮ್ಮ ಪಾಪು ಆಟ ಆಡ್ತಾಳೆ. ಕುತ್ಕೊಮ್ಮ. ನೋಡಿ, ನಮ್ಮ ಪಾಪು ಆಟ ಆಡ್ತಾ ಇದ್ದಾಳೆ. ಹಾಕು ಹಾಕು, ಏನಾಗಲ್ಲ, ಹಾಕು. ಚೆಲ್ಲಿದ್ರೆ ಚೆಲ್ಲಲಿ. ಖುಷಿನಾ? ನೋಡಿ, ಇದರಲ್ಲೆಲ್ಲ ಮಣ್ಣಿಂಗೆ ತೆಗಿಯೋದು. ಇದು ನೀರು ಹಾಕೋದು. ನಮ್ಮ ಪಾಪ ಚೆನ್ನಾಗಿ ಆಟ ಆಡ್ಬಿಡ್ತಾಳೆ. ತುಂಬ ತುಂಬ್ಕೊ. ಹಂಗೆಲ್ಲ ತುಂಬ್ಕೊಳ್ಳೋದು. ಇದು ನೋಡು, ಹಿಂಗೆ ಹಿಂಗೆ ತುಂಬಿಕೊಂಡು ಇದರಲ್ಲಿ ಹಿಂಗೆ ಹಾಕೋದು. ಏ, ಕವರ್ ಸಿಗ್ದೋಗುತ್ತೆ.
ದಿತ್ತುನ ಕರ್ಕೊ ಆಟ ಆಡೋಕ್ಕೆ. ಇಬ್ಬರು ಆಟ ಆಡ್ಕೊಳ್ರಿ. ನೋಡಿ, ಇಲ್ಲೇ ಆಟ ಆಡ್ಕೊಂಡು ಊಟ ಕೂಡ ಇಲ್ಲೇ ಮಾಡ್ತಾ ಇದ್ದಾಳೆ ಇವಳು, ನಮ್ಮ ಪಾಪ. ನೋಡಿ, ಇದು ಪಾಲಾಕ್ತು, ಪಾಲಾಕ್ ಎಲ್ಲಿಪಾಯ ಖಾರಂ ಅಂತ ಹೇಳ್ಬಿಟ್ಟು ಆಂಧ್ರ ಸ್ಟೈಲಲ್ಲಿ ಮಾಡಿದ್ದೀನಿ. ಸಖತ್ತಾಗಿದೆ, ತುಂಬ ಇಷ್ಟಪಟ್ಟು ತಿಂತಾ ಇದ್ದಾಳೆ ಇವಳು. ನಿಂಗೆ ಇಷ್ಟನೇನಮ್ಮ? ಹ್ಞೂ, ಅದೇ ಹಾಕಿ ಇಡ್ತಾ ಇದ್ದೀನಿ ಹೇಳಮ್ಮ. ಹ್ಞೂ, ಹಾಕೊಂಬರ್ತೀನಿ. ನೋಡಿ, ನಮ್ಮ ಮನೇಲಿ ಈ ಥರ ಒಂದು ಬ್ಯಾಸ್ಕೆಟ್ ಇತ್ತು ಪಾಲಾಕೋದು, ಇವಳ್ದೇ ಇದು. ಚಿಕ್ಕ ಪಾಪ ಹೋಗಿದ್ದಾಗ ತಂದಿದ್ದು. ಅದರಲ್ಲಿ ಹಾಕ್ಕೊಂಡು ಸಿದ್ದೀನಿ. ಕೆಳಗಡೆ ಎಲ್ಲ ಚೆಲ್ತಾ ಇದ್ಲು. ಆ್ಯಂಡ್ ಮಣ್ಣೆಲ್ಲ ಕೆಳಕ್ಕೆ ಹೋಗ್ತಾಯಿತ್ತು ಕೆಳಗಡೆ ಮನೆಯವ್ರ ಹಣ್ಣು. ಹಾಗಾಗಿ ಇದ್ರಲ್ಲಿ ಹಾಕ್ಕೊಂಡು ರುಸಿದ್ದೀನಿ ಆಟ ಆಡ್ಲಿಕ್ಕೆ. ನೋಡಿ, ಟೈಮ್ ಬಂದುಬಿಟ್ಟು 2:30 ಆಗಿದೆ. ಬಾಳೆಹಣ್ಣು ತಿಂತಾವಳ ಪಾಪ. ತಿನ್ನು. ಇದು ನಮ್ಮದೇ ಮನೆ ಹತ್ರ ಬಿಟ್ಟಿರ್ತಿತ್ತು ಊರಲ್ಲಿ. ಕಂಪ್ಲೀಟೆಡ್. ಇವಾಗ ಒಂದು ಸ್ವಲ್ಪ ಇವತ್ತು ಆಟ ಆಡ್ಕೊಂಡು ಮಲ್ಕೊಳ್ಳೋದು ಇವಳು, ಅಲ್ವೇನಮ್ಮ? ನೋಡಿ, ಕಾಕರಕಾಯಿ ಹುಳಿ ಮಾಡ್ತಾಯಿದ್ದೀನಿ. ಹೆಂಗೆ ಬರುತ್ತೋ ನೋಡೋಣ. ನೋಡಿ, ಇನ್ನು ಈಗ ತಾನೇ ಕಂಪ್ಲೀಟ್ ಆಯಿತು. ಇದಿನ್ನೂ ಆರಿದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ, ತೋರಿಸ್ತೀನಿ. ನೋಡಿ, ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಮೊಟ್ಟೆ ಆಗಿದೆ, ಹಾಗಾಗಿ ಮೊಟ್ಟೆ ಬೇಯಿಸ್ತಾ ಇದ್ದೀನಿ.
ಮೊಟ್ಟೆಗೆ ಸ್ವಲ್ಪ ಕಲ್ಲುಪ್ಪು ಹಾಕ್ತಾಯಿದ್ದೀನಿ, ಯಾಕೆಂದರೆ ಚಿಪ್ಪೆ ಈಸಿಯಾಗಿ ಬರುತ್ತೆ ಅಂತ. ಹಾಗಾಗಿ ಬಟ್ಟೆ ಒಗ್ದಾಕಿದ್ದೆ, ಇವಾಗೆಲ್ಲ ಫೋಲ್ಡ್ ಮಾಡಿಬಿಡ್ಬೇಕು. ಇದು ನಮ್ಮ ಪಾಪ. ನೋಡಿ, ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಎಲ್ಲ ಎತ್ತಿಡೋಣ. ಎತ್ತಿಟ್ಬಿಟ್ಟು ಮುಂದೆ ಪಾಪ ಮಲಗಿದೆ, ಎಬ್ಬರಿಸ್ಬಿಟ್ಟು ಅವಳಿಗೆ ಮೊಟ್ಟೆ ಕೊಡೋಣ. ಆಗಲೇ 4:30. ನೋಡಿ, ಎರಡು ಮೊಟ್ಟೆ ಬೇಯಿಸ್ತಾ ಇದ್ದೀನಿ, ನಮ್ಮ ಪಾಪುಗೊಂದು ನನಗೊಂದು. ನೋಡಿ, ಮೊಟ್ಟೆ ರೆಡಿಯಾಗಿದೆ. ಇವಾಗ ನಮ್ಮ ಪಾಪುಗೆ ತಿನ್ನಿಸ್ಬೇಕು. ನಮ್ಮ ಪಾಪುಗೂ ನಂಗೂ ಇಬ್ರಿಗೂ. ನೋಡಿ, ನಮ್ಮ ಪಾಪುಗೆ ಮೊಟ್ಟೆ ತಿನ್ನಬೇಕು ಅಂದರೆ ತಲೆನೋವು. ನಮ್ಮ ಪಾಪುಗೆ ಮೊಟ್ಟೆ ತಿನ್ನಬೇಕು ಅಂದರೆ ತಲೆನೋವು. ಅಮ್ಮ, ಹಂಗೆಲ್ಲ ಮಾಡಬಾರ್ದು, ಶಕ್ತಿ ಬರುತ್ತೆ ಚಾಮಿ. Please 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 please. ಏ, ಅವ್ರನ್ನು ಅವರೆಲ್ಲ ನಗ್ತಾರೆ, ನಗ್ತಾರೆ ಅವರೆಲ್ಲ. ಆ ಮಾಡು, ಆ ಮಾಡಮ್ಮ, ಆ ಮಾಡು, ಆ ಮಾಡು. ಜಿತು, ಆಟದ ಸಾಮಾನೆಲ್ಲ ತೊಗೊಂಡು ಹೋಗ್ತಾ ಇದ್ದೆ, ಬೇಡವಾ ನಿಮಗೆ? ಕೊಟ್ಟು ಕಳಿಸ್ಲಾ? ಮಟ್ಕೋ. ಆ ಮಾಡು, ಆ ಮಾಡು, ಆ ಮಾಡು, ಇಸ್ಕೊಬರ್ತೀನಿ. ಆ ಮಾಡು, ಆ ಮಾಡು, ಆ ಮಾಡು. ಹಾಂ, ಇಸ್ಕೊಬರ್ಲಾ? ಹ್ಞೂ, ತಿನ್, ಇಸ್ಕೊಬರ್ತೀನಿ. ನೋಡಿ, ಒಂದು ತಿನ್ಸಕ್ಕೆ ಎಷ್ಟು ಕಾಟ ನಿನಗೆ. ತಿನ್ನು ತಿನ್ನು ಬೇಗ. ನೋಡಿ, ಅದು ತಿನ್ನಕ್ಕೆ ಎಷ್ಟೊತ್ತು ಮಾಡ್ತಾಳೆ ನೋಡಿ, ಒಂದು ನಿಮಿಷ. ತಿನ್ನು ತಿನ್ನು ಬೇಗ. ಓಕೆ, ಅವರೆಲ್ಲ ನೋಡಿ ನಗ್ತಾರೆ ನಿನ್ನನ್ನು. ಅಲ್ಲಿ ವಿಡಿಯೋ ನೋಡೋರೆಲ್ಲ ನಿನ್ನ ನೋಡಿ ನಗ್ತಾರಷ್ಟೇ, ಏ ಪಾಪು ಮೊಟ್ಟೆ ತಿನ್ನಲ್ಲ ಅಂತ ಹೇಳ್ಬಿಟ್ಟು. ನಾನು ತಿಂತೀನಿ ಫ್ರೆಂಡ್ಸ್ ಅನ್ನು. ಇರು ಇರು ಇರು. ನೋಡಿ, ನಮ್ಮ ಟೈಮ್. ಉಪ್ಪು ಖಾರ ಎಲ್ಲ ಹಾಕೊಂಡು.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದುಬಿಟ್ಟು ಸಾಯಂಕಾಲ 6 ಗಂಟೆ ಆಗಿದೆ. ಹಂಗಾಗಿ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಪಾಪು ಹೆಂಗೆ ಆಟ ಆಡ್ತಾ ಇದ್ದಾಳೆ. ಬಾಯ್ ಮಾಡಮ್ಮ. ಬಾಯ್. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಓಕೆ, ಬಾಯ್.